ಭಕ್ತಿ ಜ್ಞಾನ ವೈರಾಗ್ಯದಿಂದಅರಿಯಬೇಕೆಂಬುದು ಭಕ್ತಿಯೋ ಜ್ಞಾನವೋ ವೈರಾಗ್ಯವೋ ಮೂರಕ್ಕೆ ಬೇರೊಂದೆಡೆಯುಂಟೆ ಅದರ ಎಡೆ ಗುಡಿಯ ತೋರು ಬರಿಯ ಮಾತಿನ ಮಾಲೆ ಬೇಡ ಪುಣ್ಯಾರಣ್ಯ ದಹನ ಭೀಮೇಶ್ವರಲಿಂಗ ನಿರಂಗಸಂಗ. ಶಿವಶರಣ ಕೋಲಶಾಂತಯ್ಯನವರ ನಾಲ್ಕನೇ ವಚನ. ಅವರ ವಚನಾಂಕಿತ ಪುಣ್ಯಾರಣ್ಯ ದಹನ ಭೀಮೇಶ್ವರಲಿಂಗ ನಿರಂಗಸಂಗ. ಭಕ್ತಿ ಜ್ಞಾನ ವೈರಾಗ್ಯದಿಂದ ಅರಿಯಬೇಕೆಂಬುದು ಭಕ್ತಿಯೋ ಜ್ಞಾನವೋ ವೈರಾಗ್ಯವೋ ಮೂರಕ್ಕೆ ಬೇರೊಂದೆಡೆಯುಂಟೆ ಅದರ ಎಡೆ ಗುಡಿಯ ತೋರು ಬರಿಯ ಮಾತಿನ ಮಾಲೆ ಬೇಡ ಪುಣ್ಯಾರಣ್ಯ ದಹನ ಭೀಮೇಶ್ವರಲಿಂಗ ನಿರಂಗಸಂಗ. ಶಿವಶರಣ ಕೋಲಶಾಂತಯ್ಯ.